ನೋಡಿ, ಕಮ್ಮನಹಳ್ಳಿ ಕಲ್ಯಾಣ ನಗರ ಏನಿದೆ ಈ ಭಾಗದಲ್ಲಿರುವಂತಹ ಹುಡುಗರನ್ನ ರೆಡಿ ಮಾಡಿರ್ತಾನಂತೆ ಈತ ಪೊಲೀಸಪ್ಪ. 7 ಕೋಟಿ ರಾಬರಿ ಕೇಸ್ನಲ್ಲಿ CMS ಮಾಜಿ ಉದ್ಯೋಗಿ ಕೈವಾಡ ಇದೇನಾ ಅನ್ನುವಂತಹ ಪ್ರಶ್ನೆ ಈಗ. ಹಿಂದೆ ಕೆಲಸ ಮಾಡುತ್ತಲೇ ರಾಬರಿಗೆ ಯತ್ನಿಸಿ ಸಿಕ್ಕಿ ಬಿದ್ದಿದ್ನಂತೆ. ಇದಾದ ಬಳಿಕ ಬಂಧನ ಆಗಿ ಜೈಲಿಗೆ ಹೋಗಿ ಬಂದಿರ್ತಾನೆ. ಜೈಲಿನಿಂದ ಬಿಡುಗಡೆ ಬಳಿಕ ವಾಹನ ಅಡ್ಡಗಟ್ಟಿ ರಾಬರಿಗೂ ಕೂಡ ಯತ್ನಿಸ್ತಾನೆ. ಆಗ ಅರೆಸ್ಟ್ ಆಗ್ತಾನೆ, ಮತ್ತೆ ರಿಲೀಸ್ ಆಗ್ತಾನೆ. ರಿಲೀಸ್ ಆಗಿ ರಾಬರಿಯಲ್ಲಿ ಭಾಗಿಯಾಗಿದ್ದಾನೆ ಅನ್ನುವಂತಹ ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಬರೋಬ್ಬರಿ 7 ಕೋಟಿ ರಾಬರಿ ಕೇಸ್ನಲ್ಲಿ ಈ CMS ಮಾಜಿ ಉದ್ಯೋಗಿ ಇದಾನಲ್ಲ, ಮುಂಚೆ ಕೆಲಸ ಮಾಡ್ತಾ ಇದ್ದ, ಅವನಿಗೆಲ್ಲ ಗೊತ್ತಿತ್ತು ಯಾವ ರೀತಿ ಕಳ್ಳತನ ಮಾಡಬೇಕು, ಯಾವ ರೀತಿ ಯಾಮಾರಿಸ್ಬೇಕು CMS ಸಿಬ್ಬಂದಿಗಳನ್ನ. ಹೇಳಿ ಕೇಳಿ ಫ್ರೆಂಡ್ಸ್ ಆಗಿದ್ರು ಬೇರೆ, ಅವರು ಬೇರೆ. ಸೊ ಈಗ CMS ಮಾಜಿ ಉದ್ಯೋಗಿ ಕೈವಾಡ ಇದೆ ಅನ್ನುವಂತಹ ಪ್ರಶ್ನೆ ಈಗ. ಹಿಂದೆ ಕೆಲಸ ಮಾಡ್ತಾ ಇದ್ನಂತೆ, ಆಗ್ಲೂ ಕೂಡ ರಾಬರಿ ಮಾಡಬೇಕು ಅಂತ ಹೇಳಿ ಹಲವಾರು ಬಾರಿ ಯತ್ನಿಸಿದ್ನಂತೆ ಈತ. ಕೊನೆಗೂ ಸಿಕ್ಕು ಬಿದ್ದಿದ್ನಂತೆ. ಇದಾದ ಬಳಿಕ ಈ ರೀತಿಯಾಗಿ ಮಾಡಿದ್ದಾನೆ, ಈತನನ್ನ ಅರೆಸ್ಟ್ ಮಾಡಿ ತದನಂತರ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗಿ ಜೈಲಿಗೆ ದಬ್ಬಿದ್ರು. ಮತ್ತೆ ಜೈಲಿನಿಂದ ಬಿಡುಗಡೆ ಬಳಿಕ ಅದೇ ರಾಗ ಅದೇ ಹಾಡು, ಹುಟ್ಟು ಬುದ್ಧಿ ಸುಟ್ರು ಹೋಗಲ್ಲ ಅಂತಾರಲ್ಲ, ಅದೇ ರೀತಿಯಾಗಿ ತನ್ನ ಕಾರ್ಯವನ್ನ ಮತ್ತೆ ಪುನರ್ ಆರಂಭಿಸಲು ಮತ್ತೆ ಪ್ರಯತ್ನ ಪಟ್ಟಿದ್ದಾನೆ. ಎಸ್, ರಾಬರ್ಸ್ ಮಾಸ್ಟರ್ ಪ್ಲಾನ್ ಯಾವ ರೀತಿ ಇತ್ತು ನೋಡ್ತಾ ಹೋಗೋದಾದ್ರೆ, ಪೊಲೀಸರಿಗೆ ಡೈವರ್ಟ್ ಮಾಡಬೇಕು, ಒಟ್ನಲ್ಲಿ ದಾರಿ ತಪ್ಪಿಸ್ಬೇಕು, ಹಿಂದಿ ಮಾತಾಡಿ ನಾವು UP ಅವರು ಅಂತ ಹೇಳಿ ಗೊತ್ತಾಗ್ಬೇಕಲ್ವಾ, ಸುಲಭವಾಗಿ ಹಣವನ್ನು ಶಿಫ್ಟ್ ಮಾಡ್ಬೋದು. ನೋಡಿ ಎಂಥ ದರೋಡೆಕೋರ್ ನನ್ನ ಮಕ್ಕಳು ಇವರು. CCTV ಇಲ್ಲದಂತಹ ಜಾಗವನ್ನ ಗುರುತು ಮಾಡಿ ದರೋಡೆ ಮಾಡಿದ್ದಾರೆ. ಅಂದ್ರೆ ಪಕ್ಕಾ ಪ್ಲಾನ್ ಮಾಡ್ಕೊಂಡ್ ಬಿಟ್ಟಿದ್ರು ಒಂದು ತಿಂಗಳ ಹಿಂದೆನೆ. ಎಲ್ಲೆಲ್ಲಿ CCTV ಕ್ಯಾಮ್ರಾಗಳಿಲ್ಲ, ಯಾವ ರೀತಿ ಸಲೀಸಾಗಿ ನಾವು ಎಸ್ಕೇಪ್ ಆಗ್ಬೋದು, ಹೇಗೆ ಹೋಗ್ಬೇಕು, ಎಲ್ಲವನ್ನ ಕೂಡ ಪಕ್ಕಾ ಪ್ಲಾನ್ ಮಾಡಿಕೊಂಡೆ ಈ ರೀತಿಯಾದಂತಹ ದರೋಡೆಯನ್ನ ಮಾಡಿದ್ರು. ಇನೋವಾ ಕಾರ್ನಲ್ಲಿ ಹಣದ ಸಮೇತ ರಾಬರ್ಸ್ ಎಸ್ಕೇಪ್ ಆಗಿದ್ರು. ನಂತರ CCTV ಇಲ್ಲದಂತಹ ಜಾಗದಲ್ಲಿ ಹಣವನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ಎಲ್ಲಿ CCTV camera ಇರಲ್ಲ ನೋಡಿ, ಆ ಹಣವನ್ನ ತೆಗೆದು ನೀವಿಷ್ಟು ನಾವಿಷ್ಟು ಅಂತ ಹೇಳಿ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ಒಟ್ನಲ್ಲಿ ಹಣವನ್ನ ಬೇರೆ ಗಾಡಿಗೆ ಶಿಫ್ಟ್ ಮಾಡಿ ಈ ರಾಬರ್ಸ್ ಏನಿದ್ದಾರೆ ರೌಂಡ್ ಹಾಕ್ತಿದ್ರು. ಈ ದೊಮ್ಮಲೂರು, ಭಟ್ರಹಳ್ಳಿ, ಹೊಸೂರು ರಸ್ತೆ, ಅತ್ತಿಬೆಲೆ, ಈ ನಗರದ ಹಲವು ಕಡೆ ಗಂಟೆಗಟ್ಟಲೆ ಸುತ್ತಾಡ್ತಾ ಇದ್ರಂತೆ ರಾಬರ್ಸ್. ಯಾವಾಗ ಚಿತ್ತೂರಿಗೆ ಹೋದ್ರು ನೋಡಿ, ಚಿತ್ತೂರಿಗೆ ಹೋಗ್ತಾ ಇದ್ದಂತೆ ಈ ಕಾರು ಬಿಟ್ಟು ಗ್ಯಾಂಗ್ ಎಸ್ಕೇಪ್ ಆಗುತ್ತೆ, ಗೊತ್ತಾಗ್ಬಾರ್ದು, ಕಾರನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು. ಅದು ನೋಡಿ ಎಂತ ಮಾಸ್ಟರ್ ಪ್ಲಾನ್ ಮಾಡಿದ್ರು ಅಂತಂದ್ರೆ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಆ ಪೊಲೀಸ್ ಸ್ಟೇಷನ್ ಹತ್ರನೇ ಆ ಕಾರನ್ನ ಬಿಟ್ಟು ಹೋಗ್ಬಿಟ್ಟಿದ್ರು. ಆ ಪೊಲೀಸರಿಗೂ ಕೂಡ ಒಂದ್ ಕಡೆ ಡೌಟ್ ಬರ್ಬೇಕಲ್ಲ, ಅಪ್ಪ ಯಾರದಿದು ಕಾರು ಅಂತ ಹೇಳಿ.
ಹಣವನ್ನ ತಮಗೆ ಬೇಕಾದ ಕಡೆ ಶಿಫ್ಟ್ ಮಾಡಿದ್ದಾರೆ ರಾಬರ್ಸ್. ಇಬ್ಬರು ಆರೋಪಿಗಳು ಕಾರಿನ ಸಮೇತ ಪತ್ತೆಯಾಗಿದ್ದಾರೆ. ಹಣ ನೋಡಿದ್ರೆ ನಾಪತ್ತೆಯಾಗಿದೆ. ಆರೋಪಿಗಳ ಬಂಧನ, ಹಣ ರಿಕವರಿ ಈಗ ಏನಿದೆ ಕೆಲಸ ಇದೆ. ನಿಜಕ್ಕೂ ಪೊಲೀಸರಿಗೆ ದೊಡ್ಡ ಚಾಲೆಂಜ್ ಎದುರಾಗ್ಬಿಟ್ಟಿದೆ. ಯಾವ ರೀತಿಯಪ್ಪ ಪತ್ತೆ ಹಚ್ಚೋದು? ಈಗಾಗಲೇ 5.30 ಕೋಟಿ ರೂಪಾಯಿ ಪತ್ತೆ ಹಚ್ಚಿದ್ದಾರೆ. ಇನ್ನುಳಿದಂತಹ ಹಣವನ್ನ ಪತ್ತೆ ಹಚ್ಚೋದ್ರ ಜೊತೆಗೆ ಈ ಆರೋಪಿಗಳನ್ನ ಹೆಡೆಮುರಿ ಕಟ್ಟಬೇಕಲ್ಲ, ನಿಜಕ್ಕೂ ಈಗ ದೊಡ್ಡ ಚಾಲೆಂಜ್ ಆಗ್ಬಿಟ್ಟಿದೆ. ನಿನ್ನೆ ಅಷ್ಟೇ ತಿರುಪತಿಯಲ್ಲಿ ಇನೋವಾ ಕಾರನ್ನ ಸೀಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರನ್ನ ವಶಕ್ಕೆ ಪಡೆದುಕೊಳ್ತಾರೆ. ಬರೋಬ್ಬರಿ 18 ಡಿಸಿಪಿಗಳು ಕಾರ್ಯಾಚರಣೆಯನ್ನ ನಡೆಸ್ತಿದ್ದಾರೆ ಈ ಒಂದು ಪ್ರಕರಣದಲ್ಲಿ. ನಿಜಕ್ಕೂ ಪೊಲೀಸರಿಗೆ ಈಗ ಮಹತ್ವದ ಸುಳಿವು ಕೂಡ ಸಿಕ್ಕಿದೆ. ಇನೋವಾ ಕಾರು ಮೊನ್ನೆ ಗುರುವಾರ ಅಷ್ಟೇ ನಿನ್ನೆ ಸಿಕ್ಕಿ ಬಿದ್ದಿತ್ತು. ಅಷ್ಟೇ ಅಲ್ಲದೆ ಆಂಧ್ರ ಪ್ರದೇಶದ ಚಿತ್ತೂರಿನಲ್ಲಿ ಇಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ. ಯಾರೆಲ್ಲ ಈ ಒಂದು ದರೋಡೆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಲ್ಲ ಅವರೆಲ್ಲರ ವಿಚಾರಣೆ ನಡೆಸಿದ್ದಾರೆ. ಈ ದರೋಡೆ ಕೃತ್ಯದಲ್ಲಿ ಶಾಮೀಲಾಗಿದ್ದಂತಹ ಈ ಆರೋಪಿ ಹತ್ರ ಒಂದು ಬೈಕ್ ಇತ್ತಂತೆ. ಆ ಬೈಕ್ ಅನ್ನ ತೆಗೆದುಕೊಂಡು ಇನ್ನೊಬ್ಬನಿಗೆ ಕೊಟ್ಟಿದ್ನಂತೆ. ಅಂದ್ರೆ ಈ ದರೋಡೆ ಮಾಡುವಂತಹ ಸಂದರ್ಭದಲ್ಲಿ ಆತನು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದ ಅನ್ನುವಂತಹ ಮಾಹಿತಿ ಪೊಲೀಸರಿಗೆ ಸಿಕ್ಕಿರುವಂತದ್ದು. ಒಂದೇ ಕಡೆ ನಂಬರ್ ಪ್ಲೇಟ್ ಅನ್ನ ಬದಲಿಸಿ ದಾರಿ ತಪ್ಪಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ದಾರೆ. CMS ವಾಹನದಿಂದ ಇನೋವಾಗೆ ಹಣವನ್ನು ಶಿಫ್ಟ್ ಮಾಡ್ಕೊಂಡಿರ್ತಾರೆ ಮೊದಲಿಗೆ ದರೋಡೆಕೋರರು. ತದನಂತರ ಈ ನಕಲಿ ನಂಬರ್ ಪ್ಲೇಟ್ ಅನ್ನ ಬಳಸ್ಕೊಂಡು ಪೊಲೀಸರಿಗೆ ಒಟ್ಟಿನಲ್ಲಿ ಈ ಚಳ್ಳೆ ಹಣ್ಣು ತಿನ್ನಿಸ್ಬೇಕಲ್ವಾ, ಗೊತ್ತಾಗ್ಬಾರ್ದು ಅವ್ರಿಗೆ, ಯಾಮರ್ಸ್ಬಿಡ್ಬೇಕು ಪೊಲೀಸರನ್ನ. ಪೊಲೀಸರು ಬಿಟ್ಬಿಡ್ತಾರ? ಯಾವಾಗ ನಂಬರ್ ಅನ್ನ ಕೆದಕ್ತಾ ಹೋಗ್ತಾರೆ ಆಗ್ಲೇ ಕೂಡ ಸ್ವಿಫ್ಟ್ ಕಾರ್ ಏನಿದೆ ಪತ್ತೆ ಆಗುತ್ತೆ. ಎಸ್ ನೋಡಿ, CMS watch plan ಮತ್ತು ಎಸ್ಕೇಪ್ ಪ್ಲಾನ್ ಬಗ್ಗೆ ಏನಾದ್ರೂ ಪಿತೂರಿಯನ್ನ ನಡೆಸಿದ್ರ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. 7 ಕೋಟಿ ರಾಬರಿ ಪ್ರಕರಣದಲ್ಲಿ ಕಾನ್ಸ್ಟೇಬಲ್ ಲಾಕ್ ಆಗಿದ್ದಾನೆ. ಇದು ಬೇಲಿ ಎದ್ದು ಹೊಲ ಮೈದ ಕಥಾನಕ ಆಯ್ತು. ರಾಬರಿ ಮಾಸ್ಟರ್ ಮೈಂಡ್ ಇದ್ದಿದ್ದೇ ಪೊಲೀಸ್ ಠಾಣೆಯಲ್ಲಿ ಗೋವಿಂದಪುರ ಠಾಣೆಯ ಕಾನ್ಸ್ಟೇಬಲ್ ಅಣ್ಣಪ್ಪ. ಈತನೇ ಇದಕ್ಕೆ ಮಾಸ್ಟರ್ ಮೈಂಡ್ ಆಗಿದ್ನಂತೆ, ಈತನೇ ಡೈರೆಕ್ಷನ್ ಕೊಡ್ತಾ ಇದ್ದ. ನಾಚಿಕೆ ಆಗ್ಬೇಕು ಪೊಲೀಸ್ ಅಂತಂದ್ರೆ. ಏನಾದ್ರೂ ಆದ್ರೆ ಈ ಕಳ್ಳತನ ಆಗಿರ್ಬೋದು, ಮತ್ತೊಂದು ಅನ್ಯಾಯ ಆಗಿರ್ಬೋದು, ನ್ಯಾಯ ಸಿಗುತ್ತೆ ಅಂತ ಹೇಳಿ ಪೊಲೀಸ್ ಠಾಣೆಗೆ ಹೋಗ್ತಾರೆ. ಅಂಥದ್ರಲ್ಲಿ ಆ ಪೊಲೀಸರೇ ಈ ರೀತಿಯಾಗಿ ಮಾಡಿಬಿಟ್ರೆ ಇನ್ನೇನ್ ಹೇಳ್ಬೇಕು ಹೇಳಿ. ನೋಡಿ, 7 ಕೋಟಿ ದರೋಡೆ ಕೇಸ್ನ ಮಾಸ್ಟರ್ ಮೈಂಡ್ ಈತ. ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ ನೋಡಿ ಆ ವ್ಯಕ್ತಿಯ ಫೋಟೋ. ಈ ಪೊಲೀಸಪ್ಪ, ಈತನ ಹೆಸರು ಅಣ್ಣಪ್ಪ ನಾಯಕ್ ಅಂತ ಹೇಳಿ. ಈತನನ್ನು ಕೂಡ ಈಗಾಗಲೇ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈತನೇ ಈ ಒಂದು ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಅಂತ ಹೇಳಿ ಕೂಡ ಗೊತ್ತಾಗ್ತಾ ಇದೆ. ನೋಡಿ, ದರೋಡೆ ಗ್ಯಾಂಗ್ ಹಿಂದೆ ಇದ್ದಿದ್ದು ಇದೇ ಪೊಲೀಸಪ್ಪ, ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಈ CMS ಮಾಜಿ ಉದ್ಯೋಗಿ ಏನಿದ್ದಾನೆ ಆತನ ಕೃತ್ಯಕ್ಕೆ ಸಾಥನ್ನ ಕೊಟ್ಟಿದ್ದ ಅನ್ನುವಂತಹ ವಿಚಾರ ಕೂಡ ತಿಳಿದು ಬಂದಿದೆ ತನಿಖೆ ಸಂದರ್ಭದಲ್ಲಿ.
CMS ನಲ್ಲಿ ಹಿಂದೆ ಕೆಲಸ ಮಾಡಿದಂತಹ ಝೇವಿಯರ್ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಈತ ಒಂದು ವರ್ಷದ ಹಿಂದೆ CMS ನಿಂದ ಕೆಲಸ ಬಿಟ್ಟಿದ್ದ ಅನ್ನೋದು ಗೊತ್ತಾಗಿದೆ. ಈತ ಬಾನಸವಾಡಿಯಲ್ಲಿ ಕ್ರೈಮ್ ಬೀಟ್ ಮಾಡ್ತಾ ಇದ್ನಂತೆ ನನ್ನ ಮಗ. ಅಂದ್ರೆ ಪಕ್ಕಾ ಗೊತ್ತಿತ್ತು ಈತನಿಗೆ ಹೆಂಗೆ ಸ್ಕೆಚ್ ಹಾಕ್ಬೇಕು, ಯಾವ ರೀತಿ ಯಾಮರಿಸ್ಬೇಕು. ಹೇಳಿ ಕೇಳಿ ಆತನು ಕೂಡ ಕಾನ್ಸ್ಟೇಬಲು. ಈ ರೀತಿಯಾದಂತಹ ಕೇಸ್ಗಳನ್ನ ಸುಮಾರು ಆತ ಹ್ಯಾಂಡಲ್ ಮಾಡಿರ್ತಾನೆ. ಈ ರೀತಿಯಾಗಿ ಮಾಡಿದ್ರೆ ವರ್ಕೌಟ್ ಆಗುತ್ತೆ ಅಂತ ಹೇಳಿ ಕೂಡ ತಲೆಗೆ ತುಂಬಿಟ್ಟಿದ್ದ. ಹುಡುಗರನ್ನ ಒಂದು ರೆಡಿ ಮಾಡಿಬಿಟ್ಟಿದ್ದ ಗ್ಯಾಂಗ್ ಅನ್ನ. ನೋಡಿ, ಬಾನಸವಾಡಿಯಲ್ಲಿ ಕ್ರೈಮ್ ಬೀಟ್ ಕೆಲಸ ಮಾಡ್ತಾ ಇದ್ನಂತೆ. ಆಮೇಲೆ ಈತನನ್ನ ಈ ಹೊಯ್ಸಳ ಗಾಡಿಗೆ ವರ್ಗಾಯಿಸಲಾಗಿತ್ತು. ಮಾಡಕ್ ಕೆಲಸ ಇರಲಿಲ್ಲ. ಈ ಅಣ್ಣಪ್ಪ ಮತ್ತು ಝೇವಿಯರ್ ಏನಿದ್ದಾನೆ, ಈ CMS ಸಿಬ್ಬಂದಿ, ಮಾಜಿ ಸಿಬ್ಬಂದಿ ಏನಿದ್ದಾನೆ, ಇಬ್ರು ಕೂಡ ಮೀಟಿಂಗ್ ಮಾಡ್ತಾ ಇದ್ರಂತೆ ಅವಾಗ ಅವಾಗ. CMS watch plan ಮತ್ತು ಎಸ್ಕೇಪ್ ಪ್ಲಾನ್ ಬಗ್ಗೆ ಪಿತೂರಿಯನ್ನ ಮಾಡಿದ್ರು. ಹಿಂದೆ ಬಾನಸವಾಡಿಯಲ್ಲಿ ಕ್ರೈಮ್ ಬೀಟ್ ಮಾಡಿದ್ನಂತೆ. ಬಾನಸವಾಡಿ ಹುಡುಗರ ಕರೆಸಿ ಅಣ್ಣಪ್ಪ ಝೇವಿಯರ್ ಸ್ಕೆಚ್ ಹಾಕಿದ್ರು. ದರೋಡೆ ವೇಳೆ ಝೇವಿಯರ್ ಅಣ್ಣಪ್ಪ ಸ್ಥಳಕ್ಕೆ ಬಂದಿರಲಿಲ್ಲ. ರೂಟ್ ಮ್ಯಾಪ್ ಮಾಡಿ ರೆಡಿ ಮಾಡ್ಕೊಂಡು ರೆಡಿ ಮಾಡಿಟ್ಟು ವಾಚ್ ಮಾಡ್ತಾ ಇದ್ರಂತೆ ಇಬ್ರು, ಝೇವಿಯರು ಮತ್ತೆ ಕಾನ್ಸ್ಟೇಬಲ್ ಮಹಾನುಭಾವ ಅಣ್ಣಪ್ಪ ಇಬ್ರು ಕೂಡ ಕುಚಿಕು. ಒಂದು ವರ್ಷದ ಹಿಂದೆ CMS ನಲ್ಲಿ ಕೆಲಸ ಬಿಟ್ಟಿರ್ತಾನೆ ಝೇವಿಯರ್. ಯಾಕಂತಂದ್ರೆ ಮಾಡಿರೋದೇ ಹಲ್ಕಾ ಕೆಲಸ, ಇನ್ನೇನ್ ಇಟ್ಕೊಳ್ತಾರ ಕೆಲಸದಲ್ಲಿ. ಸೊ ಈ ರೀತಿಯಾಗಿ ಸ್ಕೆಚ್ ಹಾಕ್ತಾ ಇದ್ರು. ಆತನನ್ನ ಕರೆಸಿ ಕರೆಸಿ ಪದೇ ಪದೇ ಮೀಟಿಂಗ್ ಮಾಡ್ತಾ ಇದ್ನಂತೆ. ಇದೇ ವೇಳೆ CMS ನ ಹಣ ರವಾನೆಯ ಎಲ್ಲಾ ವಿಚಾರವನ್ನ ಕೂಡ ಈ ಝೇವಿಯರ್ ಅನ್ನೋನು ಈ ಅಣ್ಣಪ್ಪ ನಾಯಕ್ ಹತ್ರ ಹೇಳ್ಕೊಂಡಿದ್ನಂತೆ. ಈ ರೀತಿಯಾಗಿ ಮಾಡೋಣ, ಈ ರೀತಿಯಾಗಿ ಮಾಡೋಣ. ಹಣ ದರೋಡೆಗೆ ಆರೋಪಿಗಳು ಕೂಡ ಯೋಚನೆ ಮಾಡಿರ್ತಾರೆ. CMS plan ನಂದು, ಎಸ್ಕೇಪ್ ಪ್ಲಾನ್ ನಿಂದು ಅಂತ ಹೇಳಿ ಕೂಡ ಈ ರೀತಿಯಾಗಿ ಇಬ್ರು ಡಿವೈಡ್ ಮಾಡ್ಕೊಂಡಿರ್ತಾರೆ. ಅವರ ಪ್ಲಾನ್ ಅಂತೆ ಹಣ ಸಾಗಿಸ್ತಾ ಇದ್ದಂತಹ ವಾಹನವನ್ನ ತಡೆದು ಬರೋಬ್ಬರಿ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ಗ್ಯಾಂಗ್ ದೋಚಿ ಪರಾರಿಯಾಗಿತ್ತು. ಆದ್ರೆ ದರೋಡೆ ಸಂದರ್ಭ ಪ್ರಕರಣದ ಮಾಸ್ಟರ್ ಮೈಂಡ್ ಏನಿದ್ದಾನೆ ಝೇವಿಯರ್ ಮತ್ತು ಅಣ್ಣಪ್ಪ ಇಬ್ರೂ ಕೂಡ ಸ್ಪಾಟ್ಗೆ ಹೋಗಿರ್ಲಿಲ್ಲ.